ನಮಸ್ತೆ, ಆದರ್ಶ್ ಅಂಕಲಿಗೆ ಅಂತ, ಹುಕ್ಕೇರಿ ಮಂಡಲ ಭಾರತೀಯ ಜನತಾ ಪಕ್ಷದ ಸೋಷಿಯಲ್ ಮೀಡಿಯಾ ಕನ್ವೀನರ್ ನಾನು. ಪ್ರಶ್ನೆ ಏನಂದರೆ, ದಿವಂಗತ ಉಮೇಶ್ ಕತ್ತಿಯವರು ನಮ್ಮೆಲ್ಲರಿಗೂ ಅಂದರೆ ನಮ್ಮ ಭಾಗಕ್ಕೆ ಒಬ್ಬ ಅಪ್ರತಿಮ ನಾಯಕರು. ನಿಮ್ಮ ಕುಟುಂಬದಲ್ಲಿ ಅಚಾನಕ್ ಅವರ ಮರಣ ಆಗುತ್ತೆ. ಆ ಮರಣ ನಂತರ ತಾವು ಸೈಲೆಂಟ್ ಆಗ್ತೀರಾ? ತಮ್ಮ ಸೈಲೆನ್ಸಿ ದಿವಂಗತ ಉಮೇಶಣ್ಣ ಕತ್ತಿಯವರ ಒಂದು ಅನುಪಸ್ಥಿತಿ, ಇದು ನಿಮ್ಮನ್ನು ಕುಗ್ಗಿಸ್ತಾ ಮತ್ತು ನಿಮ್ಮ ವಿರೋಧಿಗಳಿಗೆ ಅನುಕೂಲವಾಯ್ತಾ? ಇದರ ಬಗ್ಗೆ.
ಅಲ್ಲ, ವಿಶೇಷವಾಗಿ ತಾವು ಕೇಳುವಂಥ ಪ್ರಶ್ನೆ ಸರಿ ಇದೆ. ಈಗ ಪ್ರತಿಯೊಬ್ಬ ರೈತರ ಮನೆಯಲ್ಲಿ ಎರಡು ಎತ್ತುಗಳು ಇರ್ತವೆ.
ಹ್ಞೂ
ಒಂದು ಎತ್ತ ಬಿದ್ದು ಹೋದರೆ ಇನ್ನೊಂದು ಎತ್ತಿಗೆ ಸಾವರ್ಸ್ಕೊಳ್ಳಿಕ್ಕೆ ಭಾಳ ದಿವಸ ತಗೊಳುತ್ತೆ.
ಹೌದು,
ಅಷ್ಟು ಒಳ್ಳೆಯ ಅಣ್ಣ ತಮ್ಮ ಇದ್ದೀವಿ ನಾವು. ಬಹುಶಃ ಅಂಥ ಅಣ್ಣ ತಮ್ಮ ಕೂಡಿರಿ ಅನ್ನುವಂಥ ಮಾತನ್ನು ಅಲ್ಲೇ ಪದೇ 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 ನಾನು ಹೇಳ್ತಿರ್ತೀನಿ, ಚೆನ್ನಾಗಿರಪ್ಪ ಪದೇ ಪದೇ. ಅವನು ನಾನು ಸಣ್ಣ ವಯಸ್ಸಿನಲ್ಲೇ ನನ್ನ ತಂದೆಯನ್ನು ಕಳ್ಕೊಂಡಿದ್ದೀನಿ. ಹತ್ತೊಂಬತ್ತನೇ ನನಗೆ ಹತ್ತೊಂಬತ್ತು ವಯಸ್ಸಿತ್ತು, ಅವನಿಗೆ ಇಪ್ಪತ್ತ್ಮೂರನೇ ನಡೆದಿತ್ತು. ಅವಾಗ ನನ್ನ ತಂದೆಯನ್ನು ಕಳ್ಕೊಂಡಿದ್ದೀನಿ. ನನ್ನ ತಂದೆ ಇಲ್ದಾಗ ಸಹಿತ ಅವನು ನನ್ನನ್ನು ತನ್ನ ಮಗನಿಗಿಂತ ಹೆಚ್ಚಾಗಿ ನನ್ನ ಪ್ರೀತಿ ಮಾಡಿ ಭಾಳ ಅಂದರೆ ಅವನ ಬಗ್ಗೆ ಏನು ಹೇಳೋದು ಶಬ್ದ ಇಲ್ಲ. ಅವನು ಹೋದ ನಂತರ ಯಾವ ಜಗತ್ತಿನಾಗ ನಾ ಯಾಕೆ ಉಳ್ದೆ ಅನ್ನುವಂಥ ಪ್ರಶ್ನೆನೇ ನನಗೆ ಭಾಳ ಕಾಡಿತ್ತು. ಅವನಿಲ್ಲದೆ ಇರ್ತಕ್ಕಂಥ ಜಗತ್ತು ನನಗೆ ಶೂನ್ಯ ಅನ್ನುವಂಥ ಥರ ಆಗಿತ್ತು. ಅದ್ರದ್ದು ಆವಾಗ ನಾನು ಭಾಳ ಸೈಲೆಂಟ್ ಆಗಿಬಿಟ್ನಿ. ಯಾರಿಗೆ ಬೇಕು, ಎದಕ್ಕೆ ಬೇಕು, ಸುಮ್ಮನೆ ಬಿಡಪ್ಪ ಅನ್ನೋ ಲೆಕ್ಕಕ್ಕೆ ಬಂದೆ. ಆದರೆ ಹಿಂದಾಗಡೆ ಗೊತ್ತಾಗ್ತಾ ಗೊತ್ತಾಗ್ತಾ ಹೋಯ್ತಲ್ಲ, ಇದಿಷ್ಟೇ ನಾನು ಮಾಡ್ಕೊಂಡು ಕೂತ್ರೆ ನನ್ನ ಜನರ ಗತಿ ಏನು, ನನ್ನ ತಾಲೂಕಿನ ಗತಿ ಏನು, ನನ್ನ ಕ್ಷೇತ್ರದ ಗತಿ ಏನು ಅನ್ನೋದು ವಿಚಾರ ಬಂದಾಗ ನಾನು ಮೈ ಕೊಡ್ಕೊಂಡು ಎದ್ದೆ. ಎದ್ದು ಕಾರ್ಯಕ್ರಮ ಮಾಡ್ಕೊತ ಈಗ ಮತ್ತೆ ನಾನು ಮೈದಾನಕ್ಕೆ ಬರ್ತಾಯಿದ್ದೀನಿ.
ನಮಸ್ತೆ ಸರ್, ಸಂತೋಷ್ ಪಾಟೀಲ್, ಚಿಕ್ಕೋಡಿ ಜಿಲ್ಲೆಯ ಯುವ ಮೋರ್ಚಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ನನ್ನ ಪ್ರಶ್ನೆ ಬಂದುಬಿಟ್ಟು ಸರ್, ಈಗ ಮೊನ್ನೆ ಚುನಾವಣೆ ಹುಕ್ಕೇರಿ ವಿದ್ಯುತ್ ಸಹಕಾರಿ ಚುನಾವಣೆಯಲ್ಲಿ ನೀವು ಹದಿನೈದಕ್ಕೆ ಹದಿನೈದು ಗೆದ್ದು ಇಡೀ ಕರ ರಾಜ್ಯದ ನಾಯಕರೇ ನಿಮ್ಮ ಕಡೆ ಮುಖ ಮಾಡಿದ್ದಾರೆ. ಈಗ ನಿಮ್ಮ ಪಕ್ಕದಲ್ಲಿರುವ ಯಮಕನಮರಡಿ ಮತಕ್ಷೇತ್ರದಲ್ಲಿ ನೀವು ಬಿ ಜೆ ಪಿ ಅಭ್ಯರ್ಥಿಯನ್ನು ಗೆಲ್ಲಿಸಲು ಏನಾದರೂ ಪ್ರಯತ್ನ ಮಾಡಿ ಗೆಲ್ಲಿಸುವ ಕಾರ್ಯ ನಡೆಸ್ತೀರಾ ಹೇಗೆ?
ಈ ಮಾತನ್ನು ನಾನು ಆಹ್ವಾನಕ್ಕೆ ಆಹ್ವಾನ ರೀತಿಯಲ್ಲಿ ನಾನು ತೊಗೊಳ್ತೀನಿ. ಬರುವಂಥ ಇಪ್ಪತ್ತೆಂಟರ ಒಂದು ಚುನಾವಣೆಯಲ್ಲಿ ಯಮಕರ್ಣಿ ಮತಕ್ಷೇತ್ರದಿಂದ ನಮ್ಮ ವರಿಷ್ಠರು ಅಥವಾ ನಮ್ಮ ಸಂಘ ಪರಿವಾರದವರು ಯಾವ ಅಭ್ಯರ್ಥಿಯನ್ನು ಹಾಕ್ತಾರೆ, ಆ ಅಭ್ಯರ್ಥಿನ ಯಾವುದೇ ಪರಿಸ್ಥಿತಿಯಲ್ಲಿ ಆಯ್ಕೆ ಮಾಡಿ ಆ ಭಾಗದ ಜನರಿಗೆ ಒಂದು ಮೂಲಭೂತ ಸೌಕರ್ಯ ಜೊತೆಗೆ ಅವ್ರ ಜನರ ಚಿಂತಕನನ್ನು, ಸಮಾಜ ಸೇವಕನನ್ನು ಕೊಡುವಂಥ ಕೆಲಸ ನಾನು ಮಾಡ್ತೀನಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಅಲ್ರಿ, ಒಂದು ಒಂದು ಚಾನ್ಸ್ ಸಿಕ್ಕರೆ ಸಿ ಎಮ್ ಆಗಿಬಿಡ್ಬೇಕು ಅಂತ ತಯಾರಾಗಿ ನಿಂತಾರೆ ಸತೀಶ್ ಜಾರಕಿಹೊಳಿ ಅವರು. ಹೇಳ್ತಾರೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ಕ್ಯಾಂಡಿಡೇಟ್ ಅಂತ.
ಹ್ಞೂ ಹೆಂಗಾಗ್ತಾರೆ ರೀ ಅವರು, ಹೆಂಗಾಗ್ತಾರೆ?
ಹಾಂ
ಈಗ ಅವ್ರ ವಿಷಯ ಭಾಳ ಜನ ಮುಚ್ಚಾಕ್ತಾ ಇದ್ದಾರೆ.
ಹ್ಞೂ
ಅವರು ಅವ್ರದ್ದೇ ಆಗಿರ್ತಕ್ಕಂಥ ಭಾಳ ರಾದ್ಧಾಂತಗಳಿದಾವೆ.
ಏನು ರಾದ್ಧಾಂತ?
ಇವತ್ತು ಡಿಸೆಂಬರ್ ಐದು ಹತ್ತೊಂಬತ್ತು ನೂರ ಎಂಬತ್ತೆಂಟು ಎ ಕೆ ಫಾರ್ಟಿ ಸೆವೆನ್ ತೊಗೊಂಡು ನಮ್ಮ ತಾಲೂಕಿನಲ್ಲೇ ನಿಡಸೋಶಿ ಗೇಟ್ನಲ್ಲಿ ಫೈರಿಂಗ್ ಮಾಡಿದರು.
ಹ್ಞೂ
ಫೈರಿಂಗ್ ಮಾಡಿದರು. ಅದು ಇವತ್ತು ದಿವಸ ಇನ್ನೂ ಆರ್ಗ್ಯುಮೆಂಟಲ್ಲಿನೋ ಅಲ್ಲೇ ಅಲ್ಲಿಗೆ ನಿಂತು ಬಿಟ್ಟಿದೆ, ಅದ್ರ ಮುಂದುವರೆದಿಲ್ಲ ಅದು.
A K forty seven
A K forty seven A K forty seven ತೊಗೊಂಡು ಕೇವಲ ಬರೇ ಸಂಜಯ್ ದತ್ ಅನ್ನೋರಿಗೆ, ಅವರಪ್ಪ ಸುನಿಲ್ ದತ್ತು ಐದು ಸಲ Lok Sabha ಸದಸ್ಯರು, ಅವ್ರು ಬರೇ ಮನೆಯಲ್ಲಿ ಇತ್ತು ಅನ್ನೋದಕ್ಕೆ ಐದು ವರ್ಷ ಶಿಕ್ಷೆ ಆಯಿತು ಅವನಿಗೆ.
M P. ಹ್ಞೂ ಹ್ಞೂ
ಇವರು ಅದನ್ನು ತೊಗೊಂಡು ಯೂಸ್ ಮಾಡಿದ್ದಾರೆ, ಉಪಯೋಗ ಮಾಡಿದ್ದಾರೆ.
ಅಲ್ಲ, ಈ ಕತೆ ಕೇಳಿದ್ದೀವಿ ನಾವು, ಎಷ್ಟರ ಮಟ್ಟಿಗೆ ಸತ್ಯನೋ ಗೊತ್ತಿಲ್ಲ, ಇಂಥ ಕತೆಗಳನ್ನು ಭಾಳ ಕೇಳಿದ್ದೀವಿ.
ಮಾಲಿ
ಎಷ್ಟರ ಮಟ್ಟಿಗೆ?
ಕತೆ ಇಲ್ಲ, ಇದು ಎಕ್ಸಾಕ್ಟ್ ನಮ್ಮ ಜನ ನೋಡಿದ್ದು.
ಹ್ಞೂ
ನಮ್ಮ ತಾಲೂಕಿನ ನಿಡಸೋಸಿ ಗೇಟ್ ಅಂದರೆ ನಮ್ಮ ತಾಲೂಕಿನ ದುರ್ದುಂಡೇಶ್ವರ ಊರು, ಅದು ದುರ್ದುಂಡಪ್ಪನ ಮಠ ಇರೋದಕ್ಕೆ ಊರು, ಜಾಗೃತವಾಗಿರ್ತಕ್ಕಂಥ ಊರು, ಅದೊಂದಾಗಿದೆ.
ಹ್ಞೂ ಹ್ಞೂ ಹ್ಞೂ
ಅದರ ನಂತರ ಇವತ್ತು ಗೋಕಾಕ್ ಫಾಲ್ಸ್ನಲ್ಲಿ ಶಂಕರ್ ಕರ್ನಿಂಗ್ ಕರ್ನಿಂಗ್ ಅವರನ್ನವರು ಇದ್ದರು.
ಹ್ಞೂ
ಅಲ್ಲಿ ಆವಾಗ ಆ ಭಾಗದ ಶಾಸಕರು ಇದ್ದರು, ಗೋಕಾಕ್ ಫಾಲ್ಸದ ಕಾರ್ಮಿಕ ಸಂಘದ ಯೂನಿಯನ್ ಲೀಡರು ಇದ್ದರು. ಅಲ್ಲಿ ಸಿಕ್ಕಾಪಟ್ಟೆ ದಂಗೆ ದರೋಡೆಯಾಗಿ, ಅಲ್ಲಿ ಮರ್ಡರ್ಗಳಾಗಿ, ಅಲ್ಲಿ ಸಿಕ್ಕಾಪಟ್ಟೆ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ಅದಾಗಿದ್ದು, ಅಲ್ಲಿ ಸಿಕ್ಕಾಪಟ್ಟೆ ಹೆಣಗಳು ಬಿದ್ದು, ಅದಕ್ಕೆ ಯಾರು ಕಾರಣೀಭೂತರು ಅನ್ನೋದು ಅದು ಇನ್ನೂ ಹಾಗೇ ಇದೆ.
ಹ್ಞೂ ಹ್ಞೂ
ಅದರ ನಂತರ ರೇಣುಕಾಚಾರ್ಯವರು ನಮ್ಮ ಸರ್ಕಾರದ ಒಂದು ಭಾರತೀಯ ಜನತಾ ಪಕ್ಷ ಸರ್ಕಾರದಲ್ಲಿ ಅಬಕಾರಿ ಮಂತ್ರಿಗಳಿದ್ದರು.
ಹ್ಞೂ
ಅವ್ರು ಕಳ್ಳು ಬಟ್ಟಿಯನ್ನು, ಯಾಕಂದರೆ ಸತೀಶ್ ಜಾರಕಿಹೊಳಿ ಏರಿಯಾದಲ್ಲಿ ಕಳ್ಳು ಬಟ್ಟಿ ಜಾಸ್ತಿ ತಯಾರಾಗುತ್ತೆ, ಅದೇನೋ ರೇಡ್ ಮಾಡ್ಲಿಕ್ಕೆ ಹೋಗಿದ್ರು.
ಹ್ಞೂ
ಅವಾಗ ಸಿಕ್ಕಾಪಟ್ಟೆ ಕಲ್ಲು ಎಸೆದ್ರು ಅವ್ರಿಗೆ.
ಹ್ಞೂ
ಸಾಕಷ್ಟು ವಿಷಯಗಳದ ಅವ್ರ ಬಗ್ಗೆ ಸಾಕಷ್ಟು.
ಅಲ್ರಿ, ನೀವು ನೀವು ಚಲೋ ಇದ್ದಾಗ ಎಲ್ಲ ಚಲೋ, ಕೆಟ್ಟತು ಒಂದು ಕಾರಣಕ್ಕೆ ಎಲ್ಲ ಎಲ್ಲ ನೆನಪಾಯ್ತು.
ಹಾಂ, ಹಂಗೇನಿಲ್ಲ ರೀ ನೋಡಿ, ಕೆಲವೊಂದು ವಿಷಯದಲ್ಲಿ no no one is perfect.
ನೀ ನೀವು ಅವ್ರು ಚೆನ್ನಾಗಿದ್ದಾಗ ಇದು ಯಾವುದೂ ನೆನಪಾಗ್ತಿಲ್ಲ. ಹ್ಞೂ ಹ್ಞೂ ಹ್ಞೂ
ನಾನು ಹಿಡ್ಕೊಂಡು ಹೇಳ್ತೀನಿ, ಯಾರೂ ಪರ್ಫೆಕ್ಟ್ ಇಲ್ಲ. ಅವ್ರದ್ದೇ ಆಗಿರ್ತಕ್ಕಂಥ ಕೆಲವೊಂದು ವೀಕ್ ಪಾಯಿಂಟ್ಸ್ಗಳು ಇರ್ತಾ ಈಗ ಇರ್ತಾವನೆ, ನಂದು ಇರ್ಬೋದು, ಮತ್ತೊಬ್ರದ್ದು ಮತ್ತೊಬ್ರದ್ದು ಇರ್ಬೋದು, ಇಲ್ಲ ನಂಗಿಲ್ಲ.
ವೀಕ್ನೆಸ್ ಇರ್ತಾವೆ. ಹ್ಞೂ ಹ್ಞೂ ಹ್ಞೂ
ಬಟ್ ಅವ್ರ ಪ್ರಶ್ನೆ ಏನು ಕೇಳಿದ್ರಲ್ಲ ಅಥವಾ ನೀವೇನು ಪ್ರಶ್ನೆ ಮಾಡಿದ್ರಲ್ಲ, ಅದಕ್ಕೆ ನಾವು ಉತ್ತರ ಕೊಡ್ತಾ ಇದ್ದೀನಿ. ಮುಂದಿನ ಕೆ ಪಿ ಸಿ ಸಿ ಅಧ್ಯಕ್ಷರು, ಮುಂದಿನ ಸಿ ಎಮ್ ಕ್ಯಾಂಡಿಡೇಟು ಏನೋ ಅಂದ್ರೆ ನೀವು, ಮತ್ತು ಇಂಥವ್ರು ಮಾ ಇಂಥವ್ರನ್ನ ತಂದು ನೀವು ಕೆ ಪಿ ಸಿ ಸಿ ಅಧ್ಯಕ್ಷರು ಮಾಡಿದ್ರೆ ಜನ ಹೇಗೆ ಒಪ್ಕೋತಾರೆ, ಪಕ್ಷ ಹೇಗೆ ಒಪ್ಕೊಳ್ತದೆ?
ಹೌದು.
ಅಥವಾ ಈ ಕೆ ಪಿ ಸಿ ಸಿ ಅಧ್ಯಕ್ಷ ಅಂದರೆ ಯಾವ ಪಂಚಾಯತ್ ಚೇರ್ಮನ್ ಅಲ್ಲ, ಅದು ಅದು ಒಂದು ರಾಷ್ಟ್ರೀಯ ಪಕ್ಷದ ರಾಜ್ಯದ ಅಧ್ಯಕ್ಷ.
ಹ್ಞೂ ಹ್ಞೂ
ಯಾರು ಮಾಡಬೇಕಾದ್ರೆ ಅವ್ರದ್ದೆಲ್ಲ ಕಂಪ್ಲೀಟ್ ಜನ್ಮ ಜಾಲ ಜಾಲಾಡಬೇಕಾಗ್ತದೆ, ಅವ್ರ ಕುಂಡಿ ತೆಗಿಬೇಕಾಗ್ತದೆ. ಅವ್ರು ಏನಿದ್ರು, ಎಲ್ಲಿಂದ ಬಂದರು, ಹೇಗೆ ಬಂದರು, ಏನೇನು ಮಾಡಿದರು, ಸಾಮಾಜಿಕ ಕ್ರಾಂತಿ ಏನು ಮಾಡಿದರು, ಸಮಾಜದಲ್ಲಿ ಸೇವೆ ಏನು ಮಾಡಿದರು, ಶಿಕ್ಷಣದಲ್ಲಿ ಏನು ಮಾಡಿದರು, ಧಾರ್ಮಿಕದಲ್ಲಿ ಏನು ಮಾಡಿದರು, ಸಮಾಜದಲ್ಲಿ ಅವ್ರ ಹೆಸರೇನಿದೆ, ಯಾವ ರೀತಿ ಇದೆ, ಇದನ್ನೆಲ್ಲ ಅಳತ್ಕೊ ಅಳತೆಗೋಲು ಹಾಕಿನೇ ಮಾಡಬೇಕಾಗತ್ತೆ. ಯಾವ ಕ ಯಾವ್ದು ಬಿ ಜೆ ಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಇನ್ನೊಂದು ಇರ್ಬೋದು, ಮತ್ತೊಂದು ಇರ್ಬೋದು. ಅವಾಗೆಲ್ಲ ಅವರು ಇದನ್ನು ವಿಚಾರ ಮಾಡಬೇಕು. ಈಗ ನೀವು ಇದನ್ನೆಲ್ಲ ಮಾಡಿದವರು ಎ ಕೆ ಫಾರ್ಟಿ ಸೆವೆನ್ ತೊಗೊಂಡು ತಿರುಗಾಡಿದವ್ರನ್ನ ಇವತ್ತು ದಿವಸ ಮುಖ್ಯಮಂತ್ರಿ ಮಾಡ್ತಾನಂತಂದರೆ ಜನ ಹುಚ್ಚಾಗ್ತಾರೆ, ಕರ್ನಾಟಕ ರಾಜ್ಯ ಜನ ಹುಚ್ಚಾಗ್ತಾರೆ. ಮತ್ತು ಅದಕ್ಕೆ ನಮ್ಮ ಜೈಲಿನಾಗಿದ್ದವನು ಒಬ್ಬನ ತಂದು ಮಾಡ್ರಲ್ಲ, ನಡೀತೈತಿ. ಜೈಲಿನಾಗ ಇದ್ದವನು ತಂದ್ಕೊಂಡು ಕರ್ಕೊಂಬಂದು ಮಾಡಿಬಿಡ್ದ
ಕೆ ಪಿ ಸಿ ಸಿ ಅಧ್ಯಕ್ಷರು ಮಾಡ್ತಾರೆ ಬಿಡ್ತಾರೋ, ಅವ್ರ ಪಕ್ಷಕ್ಕೆ ಬಿಟ್ಟಿದ್ದದು.
ಅವ್ರು ಬಿಟ್ಕೊಂಡು ನಾನು ನನಗೆ ಗೊತ್ತಿಲ್ಲ. ನೀವು ಅಂದ್ರೆ ಅಂದ್ಕೊಳ್ಳಿ ಹೇಳಿದ್ ನಾನು, ಒಂದು ಯಾವುದೇ ಪಕ್ಷ ಇದ್ರೂ ಸಹಿತ ಅವರ ಯೋಗ್ಯತೆಯನ್ನು ಅಳತೆಗೋಲಾಗಿ ಹಾಕೋದ್ರ ಮುಖಾಂತರ ಅವರನ್ನು ಪಕ್ಷದ ವರಿಷ್ಠರು ನೇಮಕ ಮಾಡ್ತಾರೆ, ನಾನು ನಂಬ್ತೀನಿ.
ಎಸ್ ಎಸ್ ಹ್ಞೂ
ಆ ಹಂತ ಬಂದರೆ ಇವರ ಇತಿಹಾಸಗಳು ಈ ರೀತಿ ಇದೆ ಅನ್ನುವಂಥ ಮಾಹಿತಿಯನ್ನು ತಮಗೆ ಕೊಟ್ಟೆ.
ಹ್ಞೂ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.